ಪೋಷಕರು ತಮ್ಮ ಮಕ್ಕಳಿಗೆ ಆಸ್ತಿ ಸಂಪತ್ತು ಕೊಡಿಸುವ ಬದಲು ಉತ್ತಮ ಶಿಕ್ಷಣ ಕೊಡಿಸಿ ಎಂದು ತಾಲೂಕು ಪರಿಶಿಷ್ಟ ವರ್ಗದ ಕಲ್ಯಾಣಾಧಿಕಾರಿ ನಾರಾಯಣಸ್ವಾಮಿ ಅವರು ಪೋಷಕರಿಗೆ ಕಿವಿಮಾತು ಹೇಳಿದರು. ಹುರ ಗ್ರಾಮದ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ವಿದ್ಯೆ ಎಲ್ಲ ಸಂಪತ್ತಿಗಿಂತಲೂ ಶ್ರೇಷ್ಠವಾದ ಸಂಪತ್ತು. ಮಕ್ಕಳಿಗೆ ಉತ್ತಮ ವಿದ್ಯೆಯನ್ನು ನೀಡಿದ್ದಲ್ಲಿ ಅವರೇ ಎಲ್ಲ ಸಂಪತ್ತುಗಳನ್ನು ಗಳಿಸಿಕೊಳ್ಳುತ್ತಾರೆ. ಅಂಕಗಳಿಗಾಗಿ ನಡೆಸುವ ಪೈಪೋಟಿಗಳು ಶಿಕ್ಷಣವಾಗುವುದಿಲ್ಲ. ಮೊದಲಾಗಿ ಜೀವನ ಮೌಲ್ಯ ಹಾಗೂ ಸಾಮಾಜಿಕ ಮೌಲ್ಯಗಳನ್ನು ಒಳಗೊಂಡ ಸಂಸ್ಕಾರಯುತ ಶಿಕ್ಷಣ ದೊರೆತಾಗ ಮಾತ್ರ ಶಿಕ್ಷಣಕ್ಕೆ ಅರ್ಥ ಬರುತ್ತದೆ ಎಂದು ತಿಳಿಸಿದರು. ಚಾಮರಾಜನಗರ ತಾಲೂಕು ಮಹರ್ಷಿ ವಾಲ್ಮೀಕಿ ನಿಗಮದ ಅಭಿವೃದ್ಧಿ ಅಧಿಕಾರಿ ನಾಗರಾಜು, ಅಂತಾರಾಷ್ಟ್ರೀಯ ಜನಪದ ಗಾಯಕ ಅಮ್ಮ ರಾಮಚಂದ್ರ, ಪರಿಶಿಷ್ಟ ವರ್ಗದ ನಿವೃತ್ತ ಅಧಿಕಾರಿ ಮಹಮ್ಮದ್ ಸಫೀರ್, ಪತ್ರಕರ್ತ ಮಲ್ಕುಂಡಿ ಚೆನ್ನಪ್ಪ, ಪ್ರಾಂಶುಪಾಲರಾದ ನಾಗರಾಜು ಸೇರಿದಂತೆ ಶಿಕ್ಷಕರ ವೃಂದದವರು ಹಾಜರಿದ್ದರು.
ಬರೀ ರೀಲ್ಸ್ ಮಾಡೋದೆ ನೋಡಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಬರೀ ರೀಲ್ಸ್ಗೆ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ. ನೀವು ಯಾವುದೋ ಯಾವುದೇ ರೀತಿ ಅದಕ್ಕೆ ಅಡಿಕ್ಟ್ ಆಗಿಲ್ಲ ಅಂತ ನಾನು ಭಾವಿಸಿದ್ದೀನಿ. ಯಾಕೆ ಅಂದ್ರೆ ಸಮ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇರ್ತಕ್ಕಂಥ ಈ ರೀಲ್ಸ್ ಅನ್ನ ನೋಡೇ ಯುವ ಜನತೆ ಹಾಳಾಗ್ತಾ ಇದ್ದಾರೆ. ಅದಕ್ಕೆ ಯಾವುದೇ ಇದನ್ನ ನಮ್ಮ ಒಳ್ಳೇದಕ್ಕೆ ಬಳಸ್ಕೋಬೇಕು. ಸಿಹಿಯನ್ನು ಎಷ್ಟು ತಿಂದ್ರೆ ಅಷ್ಟು ಸು ಒಳ್ಳೇದು, ಜಾಸ್ತಿ ತಿಂದ್ರೆ ಏನಾಗ್ತದೆ, ರಿವರ್ಸ್ ಆಗ್ತದೆ. ಹಾಗಾಗಿ ಯಾವುದನ್ನು ಅತಿಯಾಗಿ ಮಾಡ್ಕೊಳ್ಳದೆ ವಿದ್ಯಾರ್ಜನೆ ಕತೆ ಕಡೆಗೆ ಗಮನ ಕೊಟ್ಟು ಉತ್ತಮ ಅಂಕಗಳನ್ನು ಪಡ್ಕೊಂಡು ತಂದೆ ತಾಯಿಗೆ ಹೆಸರನ್ನ ತರ್ತಕ್ಕಂಥ ಒಂದು ಕೆಲಸವನ್ನ ಮಾಡಬೇಕು. ಈಗಾಗಲೇ ನಮ್ಮ ಅಮ್ಮ ರಾಮಚಂದ್ರ ಅವರು ಬಹಳ ಸವಿಸ್ತಾರವಾಗಿ ಅವರ ವೈಯಕ್ತಿಕ ಜೀವನ ಯಾವ ರೀತಿ ಇತ್ತು, ಯಾವ ರೀತಿ ನಾನು ಬೆಳೆದೆ, ಎಷ್ಟು ಕಷ್ಟಗಳನ್ನ ಅನುಭವಿಸಿದೆ ಅಂತಕ್ಕಂಥದನ್ನ ಸುವಿಸ್ತ ಮನಮುಟ್ಟುವಂಗೆ ಹೇಳಿದ್ದಾರೆ. ಅವರನ್ನ ಆದರ್ಶವಾಗಿ ತಗೊಂಡ್ರೆ ಸಾಕು, ನೀವೆಲ್ಲರೂ ಒಳ್ಳೆ ಅಂಕಗಳನ್ನ ಪಡೆದು ಒಳ್ಳೆ ರೀತಿಯಲ್ಲಿ ನಿಮ್ಮ ತಂದೆ ತಾಯಿಗೆ ಮತ್ತು ನಿಮ್ಮ ಇದಕ್ಕೆಲ್ಲ ಹೆಸರು ತರ್ತಕ್ಕಂಥ ಕೆಲಸವನ್ನ ಮಾಡ್ಬೋದು. ಹಾಗಾಗಿ ಏನು ಎಸ್ ಎಲ್ ಸಿಯಲ್ಲಿ ಇರ್ತೀರ ಇವತ್ತು ಮಕ್ಕಳು, ನೀವು ಎಲ್ಲರೂ ಜ ಮೈಸೂರು ಜಿಲ್ಲೆಗೆ ಊರ ಶಾಲೆ ನಂಬರ್ ಒನ್ ಆಗ್ಬೇಕು ಅನ್ನೋದು ನನ್ನ ಆಸೆ. ಇದನ್ನ ಮಾಡ್ತೀರಲ್ವಾ ಎಲ್ಲ ಎಸ್ ಎಲ್ ಸಿಯಲ್ಲಿ ಇರ್ತಕ್ಕಂಥ ಮಕ್ಕಳು? ಜೋರಾಗಿ ಬರ್ಬೇಕು ಸೌಂಡು. ಯಾಕೆ ಅಂದ್ರೆ ಶೌರ್ಯಕ್ಕೆ ಹೆಸರಾಗಿರ್ತಕ್ಕಂಥದ್ದು ಒಂದು ಮಹನೀಯರ ಹೆಸರನ್ನ ನಿಮ್ ಶಾಲೆಗೆ ಇಟ್ಟಿರೋದು ಕಿತ್ತೂರು ರಾಣಿ ಚೆನ್ನಮ್ಮ ಅಂತ. ಹೆಂಗೆ ಈ ಯಾಕೆ ಹೆಣ್ಮಕ್ಳಿಗೆ ಪ್ರತ್ಯೇಕವಾಗಿ ಶಾಲೆಯನ್ನ ತೆರೆದಿದ್ದಾರೆ ಅನ್ನೋದು ನಿಮ್ಗೆ ಗೊತ್ತಾದೋ? ಈ ಒಂದು ಕಾಲದಲ್ಲಿ ಹೆಣ್ಣು ಸ್ವಾತಂತ್ರ್ಯಕ್ಕೆ ಅರ್ಹಳಲ್ಲ ಅಂತಕ್ಕಂಥ ಒಂದು ಆ, ಸಮಾಜದಲ್ಲಿ ಬದುಕಿದ್ದಂಥವ್ರು ನಾವು. ಆದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ನಾವು ಎಲ್ಲರೂ ಸ್ವತಂತ್ರ ಆಗಿದ್ದೇವೆ. ಸ್ವತಂತ್ರವಾಗಿ ಜೀವನ ಮಾಡ್ತಕ್ಕಂಥ ಒಂದು ಆ, ಅವಕಾಶವನ್ನ ಆ ಮಹಾನ್ ಭಾವ ನಮ್ಗೆಲ್ರಿಗೂ ಕಲ್ಪಿಸ್ಕೊಟ್ಟಿದ್ದಾರೆ. ಇವತ್ತು ನಾವೆಲ್ಲ ಇಲ್ಲಿ ನಿಂತಿದೀವಿ, ಇಲ್ಲಿ ಕೂತಿದೀವಿ ಅಂದ್ರೆ ಅವ್ರು ಹಾಕಿಕೊಟ್ಟಂತ ಒಂದು ಸಂವಿಧಾನದ ಅಡಿಯಿಂದ ಮಾತ್ರ ಸಾಧ್ಯ ಆಗಿದೆ ಹೊರತು ಬೇರೆ ಯಾವುದೇ ಇದಲ್ಲ. ನಾ ಸ್ತ್ರೀ ಸ್ವಾತಂತ್ರ್ಯ ಅರ್ಹತಿ ಅಂತಂದ ಹೇಳ್ತಕ್ಕಂಥ ಒಂದು ಸಮಾಜದಲ್ಲಿ ಇದ್ದಂಥವ್ರು ಇವತ್ತು ಸ್ತ್ರೀ ಎಲ್ಲ.